ಹಾಂ, ಹಿಂಗೆ ಬರ್ತೈತೆ ದೋಸ್ತ, ಹಿಂಗೆ ಬರ್ತೈತಪ್ಪ. ಇದು ಯಾವ ದೇವ್ರ ಗುಡಿ? ಯಾವ ದೇವ್ರ ಗುಡಿ?
ನಮ್ಮದೆಲ್ಲ
ಅಲ್ಲ, ಯಾವ ದೇವ್ರ ಗುಡಿ ಹೇಳ ನನಗೆ.
ಬಾಬಳಿ ಬಾಬಳಿ.
ಹಾಂ, ಬಾಗ್ಲಿ ಇಲ್ಲ ಯಾವ್ದು? ಓಕೆ ತಡಿ. ಬಾಗಳಿ ನೋಡಿ ಫ್ರೆಂಡ್ಸ್. ಮತ್ತೆ ರಾಷ್ಟ್ರಕೂಟ ಬಾಗಳಿ ಮೂರ್ತಿ ಶಿಲ್ಪಿಗಳು ಫ್ರೆಂಡ್ಸ್. ಅಂದರೆ ತಡಿ ಸರಪಿ. ಹ್ಞೂ ಓಕೆ, ನಮ್ಮ ವೀರೇಂದ್ರಣ್ಣನ ಒಂದು ಹಿಡಿತೀನಿ ತಡಿ. ತಡಿ, ನಮ್ಮ ವೀರೇಂದ್ರಣ್ಣ ಒಂದು ಹಿಡಿಯೋಣ. ಸಪ್ತಕಿಯರು ನೋಡಿ ಫ್ರೆಂಡ್ಸ್.
ನೋಡ್ರಿ
ಬರ್ರಿ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಸಮಯ ತಡಿ, ಮಾಡೋಣ ಎಲ್ಲ ಯಾಕಂಗೆ ಮಾಡು. ತಡಿಯಪ್ಪಿ ತಡಿಯಪ್ಪಿ ತಡಿ ಬರ್ರಿ. ಗಣಪ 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 ಡೊಳ್ಳು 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 ಹೊಟ್ಟೆ ಗಣಪ. ಇದೇ ಡೊಳ್ಳು ಹೊಟ್ಟೆ ನಾರಾಯಣ ನೋಡಿ ಫ್ರೆಂಡ್ಸ್. ಓಕೆ, ಸಕಾಯಪ್ಪ ಸಕ ಸಕಲ ಸಮಯ ತಡಿ, ಯಾಕೆ ಮುಬ್ಬು ಬರ್ತೈತಿ ತಡಿ. ಕಲ್ಯಾಣ ಚಾಲುಕ್ಯರ ಮ ಜಗಲೈತೆ ಮಲ್ಲ. ಓಕೆ, ಮುಬ್ಬು ಕಾಂತತ್ರಿ. ಅಬ್ಬಬ್ಬ, ಹೊಯ್ಸಳರ ಇರ ಬಲ್ಲಾಳ ತಡಿ. ಹಾಂ ಬಿಡು.
ನೋಡ್ರಿ.
ಇದೇನು ರಾಷ್ಟ್ರಕೂಟದ ಕನ್ನಡ ದೇವಾಲಯ. ಇದು ಬೇಡ, ಸಾಕು ಸಾಕು ಸಾಕು. ತಡಿ, ಮಬ್ಬು ಬರ್ತೈತಿ.
ಹ್ಞೂ
ಅಂತ ನೀವು ಫ್ರೆಂಡ್ಸ್, ಈಗ ಬಾಗಿಲಿನ ಎಲ್ಲ ಶಾಸನಗಳನ್ನು ನೋಡಕ್ ಬಂದಿದ್ದೇವೆ. ಹಾಗೆ ತೋರಿಸ್ತಿದ್ದೇನೆ ನೋಡ್ರಿ, ಇಲ್ಲೊಂದಿದೆ.
ಹಂಗೆ ಕರೆಕ್ಟಾಗಿ ಹೇಳಿ ನೋಡಲ್ಲ ಜನ. ಇವನ ವೀರೇಂದ್ರ ಬೇರೆ ಬೇರೆ ಡಿಫ್ರೆಂಟ್ ಮಾಡ್ಬೇಕು.
ಯಾಕೆ?
ಕರೆಕ್ಟ್ ಹೇಳಿದ್ರೆ ನೀನು ನೋಡಲ್ಲ, ನಾನು ನೋಡಲ್ಲ.